ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಕೊನೆಗೂ ನಮ್ಮ ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನನ್ನು ಅನೌನ್ಸ್ಮೆಂಟ್ ಮಾಡಿದರು ನಮ್ಮ ಬೆಂಗಳೂರು ಬುಲ್ಸ್ನ ಮ್ಯಾನೇಜ್ಮೆಂಟ್ನವರು. ಸೊ ಇಲ್ಲಿ ತನಕನೂ ಸಹ ವೈಟ್ ಮಾಡ್ತಾಯಿದ್ರು ಅಭಿಮಾನಿಗಳು, ಯಾರನ್ನು ಕ್ಯಾಪ್ಟನ್ಸಿ ಮಾಡ್ಬೋದು ಮತ್ತು ವೈಸ್ ಕ್ಯಾಪ್ಟನ್ಸಿ ಯಾರನ್ನು ಮಾಡ್ಬೋದು ಅಂತ. ಸೊ ಒಂದು ಅಭಿಮಾನಿಗಳ ಪ್ರಕಾರ ನೋಡೋದಾದರೆ, ಆಕಾಶ್ ಶಿಂದೆ ಅವರಿಗೆ ಕ್ಯಾಪ್ಟನ್ಸಿಯನ್ನು ಕೊಟ್ಬಿಟ್ಟು ಯೋಗೇಶ್ ದಹಿಯಾ ಅವರಿಗೆ ವೈಸ್ ಕ್ಯಾಪ್ಟನ್ಸಿ ಕೊಡ್ಬೋದು ಅಂತ ಒಂದು ಅಭಿಪ್ರಾಯವನ್ನು ಪಟ್ಟಿದ್ದರು. ಸೊ ಅದಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ನ ಮ್ಯಾನೇಜ್ಮೆಂಟ್ನವರು ಬೇರೆದೇ ಪ್ಲ್ಯಾನ್ ಮಾಡಿಬಿಟ್ಟು ಒಂದು ಬೇರೆ ಬೇರೆ ಪ್ಲೇಯರ್ಸ್ಗಳನ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೊ ಅದಕ್ಕೂ ಮುಂಚೆ ನಮ್ಮ ಬೆಂಗಳೂರು ಬುಲ್ಸ್ನ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನಮ್ಮ ಕರ್ನಾಟಕದ ಹೆಮ್ಮೆಯ ಆಟಗಾರ KL Rahul ಅವರು ಒಂದು ಬ್ರ್ಯಾಂಡ್ ಅಂಬಾಸಿಡರನ್ನು ಒಂದು ನೆರವೇರಿಸಿಕೊಟ್ಟಿದ್ದಾರೆ. ಸೊ ಬ್ರ್ಯಾಂಡ್ ಅಂಬಾಸಿಡರ್ ಆಗಿಬಿಟ್ಟು ಒಂದು ಅಡ್ವರ್ಟೈಸ್ಮೆಂಟನ್ನು ಸಹ ಕೊಟ್ಟಿದ್ದಾರೆ. ಇದಾದಮೇಲೆ ನಮ್ಮ ಬೆಂಗಳೂರು ಬುಲ್ಸ್ನ ಒಂದು ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್ಸನ್ನು ಯಾರು ಅನೌನ್ಸ್ ಮಾಡ್ತಾರೆ ಅಂತ ಫುಲ್ ಕ್ಯೂರಿಯಾಸಿಟಿ ಇತ್ತು. ಸೊ ಇವಾಗ ಕ್ಯಾಪ್ಟನ್ ಆಗಿ ಒಂದು ನಮ್ಮ ಯೋಗೇಶ್ ದಹಿಯಾ ಅಥವಾ ಆಕಾಶ್ ಶಿಂದೆಗೆ ಕೊಡ್ತಾರೆ ಅಂತ ಆಸೆ ಇತ್ತು. ಆದ್ರೂ ಸಹ ಆಕಾಶ್ ಶಿಂದೆ ಅವರಿಗೆ ವೈಸ್ ಕ್ಯಾಪ್ಟನ್ಸಿಯನ್ನು ಕೊಟ್ಬಿಟ್ಟು, ಅತಿ ಹೆಚ್ಚು ಒಂದು ಅನುಭವ ಇರುವ ಕಾರಣದಿಂದಾಗಿ ಅಂಕುಶ್ ರಾಠಿ ಅವರಿಗೆ ಒಂದು ಕ್ಯಾಪ್ಟನ್ಸಿಯನ್ನು ಕೊಟ್ಟಿದ್ದಾರೆ ನಮ್ಮ ಮ್ಯಾನೇಜ್ಮೆಂಟು ಮತ್ತು ನಮ್ಮ BC Ramesh ಅವರು ಅಂತ ಹೇಳ್ಬೋದು. ಸೊ ನೋಡಿದ್ರಲ್ಲ, ಇದು ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್ಸ್ ಅನೌನ್ಸ್ ಅಂತ ಹೇಳ್ಬೋದು. ಸೊ ಇದೇ ಥರ ಸ್ಪೋರ್ಟ್ಸ್ ಇನ್ಫಾರ್ಮೇಷನ್ ವಿಡಿಯೋ ಬೇಕು ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.